Hi hello ನಮಸ್ಕಾರ, welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋ ಬಂದು ಪ್ರೀತಿ ಏನೋ ರೆಫೆಲೋದು ಡೆಸರ್ಟ್ ಮಾಡ್ತಾಳಂತೆ. ರೆಫೆಲೋ ಚಾಕ್ಲೇಟ್ ನೋಡಿದ್ದೀರಲ್ಲ, ವೈಟ್ ಕೊಕೊನಟ್ ಕ್ರಮ್ಸ್ ಇರೋ ಚಾಕ್ಲೇಟ್, ಅದ್ರದ್ದು ಆ ಥರದ್ದು ಒಂದು ಚಾಕ್ಲೇಟ್ ಪ್ರಿಪೇರ್ ಮಾಡ್ತಾಳಂತೆ ಡೆಸರ್ಟ್, ಮನೇಲಿ ಬ್ರೆಡ್ ಯೂಸ್ ಮಾಡಿ. ಸೊ ಅದನ್ನು ಹೆಂಗೆ ಮಾಡ್ತಾಳೆ ಅಂತ ನೋಡೋಣ. ಫಸ್ಟ್ ಏನಂದರೆ ಇವಾಗ ಇಂಗ್ರೀಡಿಯೆಂಟ್ಸ್ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಇಂಗ್ರೀಡಿಯೆಂಟ್ಸ್ ತೊಗೊಂಬರೋಣ. ಸೊ ನಡೀರಿ ಇಂಗ್ರೀಡಿಯೆಂಟ್ಸ್ ತೊಗೊಂಬರೋಕ್ಕೆ. ಸೊ ಸೂಪರ್ ಮಾರ್ಕೆಟಿಗೆ ಬಂದಿದ್ದೀವಿ. ವೈಟ್ ಚಾಕ್ಲೇಟ್ ಬೇಕು ಅಂದಿದ್ಲು, ಇದು ಯಾವುದೋ ಸಿಕ್ಕಿದೆ. ಆ್ಯಂಡ್ ಅವಳು ಬ್ರೆಡ್ಡು ಮಿಲ್ಕ್ ಮೇಡೆಲ್ಲ ತೊಗೊಳ್ತಿದ್ದಾಳೆ. ಡ್ರೈಡ್ ಕೊಕೊನಟ್ ಪೌಡರ್ ಬೇಕು, ಬಟ್ ಇಲ್ಲಿ ಸಿಗುತ್ತೆ ಅಲ್ವೋ ಗೊತ್ತಿಲ್ಲ. ಸೊ ಅದೊಂದು ಹುಡುಕಿ ಅದನ್ನು ತೊಗೊಂಡು ಮನೆಗೆ ಹೋಗ್ಬೇಕೀಗ. ಇವಾಗ ಬಂದಿದ್ದು ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಸೊ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ಮಾಡೋದನ್ನು. ನಾನು ಇವಾಗ ಏನೇನು ತೊಗೊಂಬಂದಿದ್ದಾಳೆ, ಹೇಗೆ ಮಾಡ್ತಾಳೆ ಅಂತ ತೋರಿಸ್ತೀನಿ. So keep watching. ಪ್ರೀತಿಯವರೇ, ಫಸ್ಟ್ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಎಕ್ಸ್ಪ್ಲೇನ್ ಮಾಡಿ.
Okay, first you need sweet bread ಬೇಕು, ಆಮೇಲೆ ವೈಟ್ ಚಾಕ್ಲೇಟ್,
ಹ್ಞೂ ಹ್ಞೂ
ಕಂಡೆನ್ಸ್ಡ್ ಮಿಲ್ಕ್, ಆಮೇಲೆ ಕೊಕೊನಟ್ ಪೌಡರ್.
ಹ್ಞೂ ಓಕೆ,
ಎಷ್ಟು ಬೇಕು? ಫಸ್ಟ್ ಸ್ಟೆಪ್ ಬ್ರೆಡ್ದು ಎಡ್ಜಸ್ ಕಟ್ ಮಾಡ್ಕೊಳ್ಳಿ. ಈ ಥರ ಎರಡು ಲೇಯರ್ ಮಾಡ್ಕೋಬೇಕು.
ಸೊ ಇಲ್ಲಿ ಅವಳು ಅದೇ ಥರ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಾಲು ಬಿಸಿಗಿಟ್ಟಿದ್ದೀನಿ. ಹಾಲು ವಾಮ್ ಮಿಲ್ಕ್ ಇರಬೇಕಲ್ವ, ಸೊ ವಾಮ್ ಆಗಿ ಅಂದರೆ ತೀರಾ ಬಿಸಿ ಇರಬಾರ್ದು, ತೀರಾ ತಣ್ಣನೂ ಇರಬಾರ್ದು. ತಣ್ಣ ಹಂಗೆ ಮಾಡಿಕೊಂಡು ಇಟ್ಕೊ.
ವಾರ್ಮ್ ಅಂದರೆ ತೀರಾ ಬಿಸಿನೂ ಇರಬಾರ್ದು, ತೀರಾ ತಣ್ಣನೂ ಇರಬಾರ್ದು, ಅರ್ಥ ಆಯ್ತಾ?
ಹ್ಞೂ, ಅದನ್ನೇ ಹೇಳಿದ್ದು ನಾನು.
ಹಿಂಗೆ
ಎಂಥ ಬುದ್ಧಿವಂತೆ ಅಂದರೆ ಕ್ರೀಮ್ ತರಬೇಕಿತ್ತು, ಕ್ರೀಮ್ ತಂದಿಲ್ಲ ಈ ಹುಡುಗಿ, ಮರ್ತೋಗ್ಬಿಟ್ಟಿದ್ದಾಳೆ. ಇವಾಗ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ತರಿಸ್ಬೇಕು. ಆಮೇಲೆ ಇನ್ನೇನು ಮಾಡ್ತಿದ್ದಾಳೆ ತೋರಿಸ್ತೀನಿ. ತುಂಬ ಬ್ರೇನಿ ಪೀಪಲ್ ಇದ್ದಾರಪ್ಪ ನಮ್ಮ ಮನೇಲಿ, ನನ್ನ ಸೇರ್ತೀನಿ.
ನಮ್ಮ ಮನೇಲಿ ದೊಡ್ಡ ಬ್ರೇನ್ ಹೊಕ್ಕನೆ.
ಸೊ ಆಯಿತು, ಬಾಯಿ ಮುಚ್ಚು ಅವಳು. ಇವಾಗ ಏನು ಮಾಡ್ತಿದ್ದಾಳೆ ತೋರಿಸ್ತೀನಿ. ಈ ಥರ ಹಾಲಿಗೆ ಕಂಡೆನ್ಸ್ಡ್ ಮಿಲ್ಕ್ ಹಾಕಿ ಮತ್ತು ವೈಟ್ ಚಾಕ್ಲೇಟ್ ಹಾಕಿದ್ದಾಳೆ. ಎಷ್ಟು ಹಾಕಿದ್ಯಾ? ನಾಲ್ಕಾ? ನಾಲ್ಕು ಟೇಬಲ್ ಸ್ಪೂನು, ನಾಲ್ಕು ಟೇಬಲ್ ಸ್ಪೂನ್ ವೈಟ್ ಚಾಕ್ಲೇಟ್ ಮತ್ತು ಕಂಡೆನ್ಸ್ ಮಿಲ್ಕ್ ಹಾಕಿ ಮಿಕ್ಸ್ ಮಾಡಬೇಕು.
ಹ್ಞೂ,
ಮಿಕ್ಸ್ ಮಾಡ್ತಾ ಇದ್ದಾಳೆ ಮಾಡ್ತಾ ಇದ್ದಾಳೆ. ಏನು ಮಾಡಿದೆ ಏನು ಮಾಡಿದೆ?
ಚಲ್ತು ಚಲ್ತು.
ಅಯ್ಯೋ, ಏನೋ ಆಯಿತು ಅನ್ನೋಂಗೆ ಆಡ್ತಾಳೆ.
ಇವಳು ಇವಳು ಅಡುಗೆ ಮಾಡಲ್ವಂತೆ. ಅಡುಗೆ ಮಾಡೋದು ಅಪರೂಪ, ಇವತ್ತು ಮಾಡಬೇಕು ಅಂತ ಮಾಡ್ತಾಯಿದ್ದಾಳೆ. ಏನಕ್ಕೆ ಮಾಡಲ್ಲ ಹೇಳು ಪ್ರೀತಿ? ನಿನ್ನ ನಿಂದು ಒಂದು ಡೈಲಾಗ್ ಇದೆಯಲ್ಲ, ಏನಕ್ಕೆ ಅಡುಗೆ ಮಾಡಲ್ಲ ನೀನು ಅಂತ.
ಅವೆಲ್ಲ ಹೇಳಲ್ಲ ನಾನು.
ಏನಂತಾಳೆ, ನಾನು ಚೆನ್ನಾಗಿ ಮಾಡ್ತೀನಿ, ಆಮೇಲೆ ಒಂದ್ಸಲ ಮಾಡಿಕೊಟ್ಟು ಮತ್ತೆ ಮತ್ತೆ ಮಾಡಿಕೊಡು ಅಂದರೆ ಯಾಕೆ ಯಾರು ಮಾಡೋರು, ಅದಕ್ಕೆ ನಾನು ಅಡುಗೆನೇ ಮಾಡಲ್ಲ ಅಂತಾಳೆ. ಮೇಡಮ್ ಇವತ್ತೇನೋ ಮನ್ಸು ಪಟ್ಟು ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ. ಮಿಕ್ಸ್ ಮಾಡಿದ್ಮೇಲೆ ಈ ಥರ ಹಾಲು ಅದ್ರ ಮೇಲೆ ಹಾಕಬೇಕು. ಒಂದು ನಿಮಿಷ ತಡಿ, ನಾನು ಆ ಕಡೆಯಿಂದ ಬರ್ತೀನಿ.
ಫುಲ್ ಬ್ರೆಡ್ ಸೋಕ್ ಆಗಬೇಕು, ಆ ಥರ ಹಾಕ್ಕೋಬೇಕು.
ಹ್ಞೂ
ಹ್ಞೂ
ಅದು ಹಾಕ್ಬೇಡ ಬಿಡು, ಅದು ಸಾಕು.
ಸ್ವಲ್ಪ ಕಂಡೆನ್ಸ್ಡ್ ಮಿಲ್ಕ್ ಹಾಕಿ.
ಅದನ್ನೇ ಹಾಕ್ಬಿಟ್ಟು ಒಂದೊಂಚೂರು ಸ್ಪೂನಲ್ಲಿ ತೆಗೆದು ಹಾಕಿ ಅದನ್ನು ಇದು ಮಾಡು.
ಬೇಡ, ಸುಮಾರು.
ಇದಾದಮೇಲೆ
ಇದಾದಮೇಲೆ ಕ್ರೀಮ್ ಬರಬೇಕು.
ಕ್ರೀಮ್ ಬರೋವರೆಗೂ ಕಾಯೋಣ ನಾವು.
ಇದು ಇದು ಸೋಕ್ ಆಗಬೇಕು.
ಹ್ಞೂ ಕ್ರೀಮ್ ಬರೋವರೆಗೂ ಕಾಯಬೇಕು. ಆರ್ಡರ್ ಮಾಡಿದ್ದೀವಿ. ಇನ್ನೇನು ಸರ್ಕಸ್ಸು, ಕಂಡೆನ್ಸ್ ಮಿಲ್ಕ್ ಹಾಕ್ತಾಯಿದ್ದಾಳೆ ಇಲ್ಲಿ. ವೈಟ್ ಮಾಡಿಟ್ಲತ್ತಿಗೆ ಕ್ರೀಮ್ ಮಾಡಿಟ್ಲು ಅದನ್ನು.
ಹ್ಞೂ
ಆಮೇಲೆ ಇನ್ನೇನು ಕೊಕೊನಟ್ ಪೌಡರು ಅದು ರೇ
ಇರು ಇರು, ಸರ್ಕಸ್ ಮಾಡಬೇಡ, ಅಲ್ಲಿಡು.
ತೊಗೊಳ್ಳಿ ಮೇಡಮ್.
ಎಷ್ಟು ಹಾಕ್ಬೇಕಿದು?
ಓಕೆ, ಒನ್ ಮಿನಿಟ್. ಕಿಧರ್ ಗಯಾ?
इस क्रीम को ऐड कर दें ब्रेड के ऊपर एंड ब्रेड के ऊपर ऐड कर दें।
ಒಂದು ನಿಮಿಷ ತಡಿ.
क्रीम में condensed milk, white chocolate.
Two teaspoon coconut powder, two teaspoon coconut powder hockey.
ಹಾಂ, already it is.
My favourite. Instead of doing that you do this.
ಅಲ್ಲ ಕಣೆ, ಅದು ಫಸ್ಟು ಕಂಡೆನ್ಸ್ ಮಿಲ್ಕ್ ಹಾಕಿದ್ದೀನಲ್ಲ, ಅದು ಹಾಗೆ ಗಟ್ಟಿಗಿದೆ, ಅದನ್ನು ಮಾಡಿತ್ತು.
ಆ ಬಿಗ್ ಬಾಸ್ ಎಲ್ಲ ಹೇಳ್ತಾರಲ್ಲ, Pooja, you don't tell me what to do.
Please tell me, I want to I want to capture that expression. ತೋರ್ಸು.
You don't tell me what to do.
ಹಂಗ ವಿಸ್ ಇದು ತಗೊಬರ್ಬೇಕು, ವಿಸ್ಕರ್.
ಮಾಡು ಚಂದ ಅಷ್ಟರಲ್ಲಿ ಇದೆ, ಅದಕ್ಕೆ ವಿಸ್ಕರ್ ಬೇರೆ.
ನಾವು ನಮ್ಮ ಮನೇಲಿ ತಂದಿದ್ದೆಲ್ಲ ಸ್ಟಾರ್ಟಿಂಗ್ ಅಷ್ಟೇ ಜೋಶ್ ಅನಿಸುತ್ತೆ ನಮಗೆ. ಏರ್ ಫ್ರೈಯರ್, ನನ್ನ ಅಮ್ಮ ಏರ್ ಫ್ರೈಯರ್ ಬೇಕು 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 ಅಂತ ಆಫೀಸಲ್ಲಿ ಆಫೀಸಿಂದ ತರಿಸಿದ್ದು. ಸ್ಟೋರಿ ಹೇಳ್ತೀನಿ ತಡೀರಿ, ಸ್ಟೋರಿ ಟೆಲ್ಲಿಂಗ್ ಟೈಮ್ ಇವಾಗ. ಸೊ ಬೆಳೆ ಬೆಳಗ್ಗೆ ಅಂತ ಇದ್ದೀರಿ, ಫಸ್ಟ್ ತಂದಾಗಷ್ಟೇ ನಮಗೆ ಜೋಶು, ಯೂಸ್ ಮಾಡಬೇಕು, ಓ ಅದು ಮಾಡೋಣ ಇದು ಮಾಡೋಣ ಅಂತ. ಬಟ್ ತಂದಮೇಲೆ ಒಂದು ಎರಡು ಸಲ ಯೂಸ್ ಮಾಡಿಬಿಟ್ಟು ಹಂಗೆ ವೇಸ್ಟು. ನಮ್ಮಮ್ಮ ಏರ್ ಫ್ರೈಯರ್ ಬೇಕು ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನೇನು ಮಾಡಿದೆ, ಆಫೀಸಲ್ಲಿ ದೀಪಾವಳಿ ಗಿಫ್ಟಿಗೆ ಏರ್ ಫ್ರೈಯರ್ನ ಬುಕ್ ಮಾಡಿದೆ. ಅದು ಬಂತು. ನಮ್ಮಮ್ಮ ಒಂದ್ಸಲ ಏನೋ ಏನೋ ಮಾಡೋಕ್ಕೆ ಹೋಗಿ ಅದು ಕರೆಕ್ಟಾಗಿ ಬಂದಿಲ್ಲ ಅಂತ ಅದನ್ನು ವಾಪಸ್ ಇಲ್ಲಿಗೆ ಕಳಿಸ್ತು. ನಾನು ಯೂಸ್ ಮಾಡಲ್ಲ, ನೀನು ಬೆಂಗಳೂರಿಗೆ ತೊಗೊಂಡೋಗು ಅಂತ. ಓಕೆ, ರಿಲಯನ್ಸ್ ಟ್ರೆಂಡ್ಸಲ್ಲಿ ಶಾಪಿಂಗ್ ಅದು ಎಷ್ಟೋ ಮಾಡಿದ್ದಕ್ಕೆ ಅವತ್ತು ಸಿಕ್ತು ಕಮ್ಮಿ ಪ್ರೈಸಿಗೆ ಅಂತ ತೊಗೊಂಬಂದ್ವಿ. ಅದೂ ಒಂದು ಎಷ್ಟು ಸಲ ಯೂಸ್ ಮಾಡಿದ್ದೀವಿ,
ಒಂದು ನಾಲ್ಕು ಸಲ ಮಾಡಿ.
ಒಂದು ನಾಲ್ಕು ಸಲ ಯೂಸ್ ಮಾಡಿದ್ದೀವಿ ಅಷ್ಟೇ.
ಅವಾಗ ಅವಾಗ ರಮಣ ಅವ್ರಿಗೆ ಜೋಶ್ ಬರುತ್ತೆ
ಅಷ್ಟೇ. ಅವ್ನಿಗೆ ಅವಾಗವಾಗ ಜೋಶ್ ಬರುತ್ತೆ, ಏನಾದ್ರು ಕೇಕ್ ಮಾಡ್ತೀನಿ ನಾನು ಅಂತ. ಚೆನ್ನಾಗಿ ಮಾಡ್ತಾನೆ, ಬಟ್ ಅವ್ನಿಗೆ ಅವಾಗವಾಗ ಜೋಶ್ ಅಷ್ಟೇ. ಮೋಹಿತ್ ಅವರು ಇದ್ದಿದ್ರೆ ಅವನು ಅಷ್ಟೇ, ಒಂದು ಎರಡು ಸಲ ಚಿಕನ್ ಚೆನ್ನಾಗಿ ಬೇಯಿಸ್ಕೊಂಡು ತಿಂದ. ಅದು ಬಿಟ್ಟರೆ ಆಮೇಲೆ ಏನೂ ಯೂಸ್ ಮಾಡಿಲ್ಲ. ಆಮೇಲೆ ಇನ್ನೇನು ಯೂಸ್ ಮಾಡ್ತಿಲ್ಲ ನಾವು? I I forgetting something?
Kettle.
ಕೆಟಲ್ಲ, kettle ಅದು ಚಳಿಗಾಲದಲ್ಲಿ ಅಷ್ಟು ಯೂಸ್ ಆಗೋದು ನನಗೆ. ಸೊ ಇಷ್ಟು ನಾವು ಮಾಡೋ ಅವತಾರಗಳು.
ಹಾಕ್ಬೇಕಿತ್ತ?
ಇಲ್ಲ, ಯಾರು ಮಾಡ ಅಲ್ಲೋದ್ರೂ ಮಲ್ಕೊಂತಾಳೆ ಬಿತ್ಕೊಂಡು ಬಿತ್ಕೊಂಡಿರೋದೆ. ಸುಪ್ರಿಯಾ, ನೀನು ಇಲ್ಲದೆ ಇದ್ದಾಗೆ ಮಾಡ್ತಾವಳೆಲ್ಲ, ನೀನು ಇದ್ದಾಗಂತೂ ಏನೂ ಮಾಡಲ್ಲ.
ಒಂಚೂರು ರೆಸ್ಪೆಕ್ಟ್ ಇಲ್ಲ.
ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟು, ಫುಲ್ ಅನ್ರೆಸ್ಪೆಕ್ಟ್ ನಿನಗೆ.
ಫುಲ್ ಅನ್ರೆಸ್ಪೆಕ್ಟ್ ನಿಮಗೆ.
ಸೋಂಬೇರಿ, ಅಲ್ಲೋಗು ಬಿದ್ದು ಏನು ಮಾಡ್ತಿದ್ಯಾ ಅಲ್ಲಿ ಉಲ್ಡಾಡ್ಕೊಂಡು ಬೆಡ್ ಮೇಲೆ?
ಪಾಪ ಹುಡುಗಿ ನಾಚಿಕೆ ಆಗೋಯ್ತು, ಫುಲ್ ಕೆಂಪು ಆಗೋಯ್ತು.
ಅದು ರೆಸ್ಟಿಂಗ್ ಅಂತಾರೆ.
ರೆಸ್ಟಿಂಗ್ ಅಲ್ಲ, ಮನೆಗೆ ಹೋದ್ರೆ ಒಂಚೂರು ಅಲ್ಲಿ ಅಪ್ಪ ಅಮ್ಮನ ಜೊತೆ ಕುತ್ಕೊಂಡು ಭಾಷಣ ನೋಡಿ ಹೋಗೋದು ಮೂರು ತಿಂಗಳಿಗೆ ಒಮ್ಮೆ ಹೋಗ್ತಾಳೆ. I I know the reason. So whisk ಮಾಡಾಯ್ತು ಇದನ್ನ. ಇವಾಗ ಏನು ಮಾಡ್ತೀಯ ಇದನ್ನು?
ಇದನ್ನು ಇವಾಗ ಇದು ಬ್ರೆಡ್ ಮೇಲೆ ಹಾಕಬೇಕು.
ಹಾಗೆ ಸುರಿಯೇ ಸುರಿಯಕ್ಕಲ್ಲಿ ಬೀಕರ್ ಇಲ್ವಾ ಅಲ್ಲಿ?
ಅದು ಜಾಸ್ತಿ ಆಗುತ್ತೆ ಅಂತ ಅಷ್ಟೆ.
ಯಾಕೆ?
We have to freeze this for some time, okay?
First ಅದು ಹಾಕು, ಆಮೇಲೆ ಹೇಳುವಂತೆ.
ಅವಳು ಕ್ರೀಮ್ ಒಂದು ಸ್ವಲ್ಪ ಗಟ್ಟಿ ಇರಲಿಲ್ವಾ ಅವಳು?
ಅವರು ಎಲೆಕ್ಟ್ರಾನಿಕ್ ವಿಸ್ಕರ್ ಯೂಸ್ ಮಾಡಿದ್ದಾರೆ. ಅದರಲ್ಲಿ ಎಷ್ಟು ಪವರ್ ಇರುತ್ತೆ, ನಾನು ಅಷ್ಟೊಂದು ಹಾಕೊಂಡು ಕೊಡೋಕ್ಕಾಗುತ್ತಾ?
ಆಯಿತು ಬಿಡಿ ಮೇಡಮ್, ಕೇಳಿ ತಪ್ಪಾಯಿತು.
Do you think I am this one?
You are ರೋಬೋಟಲ್ಲಿ, <laughs> no feelings robot.
Thanks, I like it.
You like it?
I thanks for the compliment.
It's not a compliment.
I take it as a compliment.
It's a sarcasm.
I like negative comments because it helps me grow.
Oh my god. ಹೋಗಲೇ.
ನಾನು ಏನಕ್ಕೆ ರೋಬೋಟ್ ಥರ ಆಗಿದ್ದೀನಿ ಅಂದರೆ, it's all because my elder sister.
ಯಾಕೋ?
She is made me like this, emotionless.
Emotionless ನಾನು ಮಾಡಿರೋದಾ? ಓಹೋ, ಹೇಳ್ಬಿಡು ಎಲ್ಲ ಯಾರಿಗಾರು.
ಹೇಳ್ಬಿಡು ಯಾರಿಗಾದ್ರೂ.
ಹಿಂಗೆ ಹಿಂಗೆ ಇವಳು ನನ್ನ ಹಿಂಗೆ ಆಡ್ಕೊಳ್ಳೋದು. ನೋಡೋಕೆ ಸೈಲೆಂಟ್ ಅಂದ್ಕೊಂಡವರೆಲ್ಲ ಗೊತ್ತಾಗೋಗುತ್ತೆ ವ್ಲಾಗಲ್ಲಿ ಹೆಂಗೆ ಇದ್ದಾಳೆ ಇವಳು ಅಂತ.
ಅವಳು ವ್ಲಾಗಲ್ಲಿರೋದಕ್ಕೆ ಏನು ಮಾತಾಡ್ತಾ ಇಲ್ಲ.
ಯಾರು? ನಾನಾ?
ಇಲ್ಲ ಇಲ್ಲ, ಮನೆಯಲ್ಲಿ ರುದ್ರ ತಾಂಡವಾಗಿರೋದು ಇವಾಗ.
ಹೋಗಲೇ. ಇಲ್ಲ.
Someone is calling you.
That phone is really irritating. I don't know, the credit card people are calling so many time.
Oh my god, it is looking so ಬೇಡ.
ಕಣ್ಣಾಕ್ಬೇಡ.
Excuse me,
ಏನೋ
ಯಾರಿಗೆ ಕಣ್ಣು ಹಾಕ್ಬಾರ್ದು?
ಅದಕ್ಕೆ it's looking so ಅಂದ್ಕೊಂಡು ಇವಾಗಲೇ.
ರಮಣ್ ರಾಜಿಗೆ ವೀಡಿಯೋ ಕಾಲ್ ಮಾಡಿ ತೋರಿಸು, ಅವ್ನು ಇಲ್ದಲ್ಲೇ ಇದ್ದಾಗ ನಾನು ಏನೇನು ಮಾಡ್ತಾಯಿದ್ದೀನಿ ಅಂತ.
ತೋರ್ಸೋಣ ತೋರ್ಸೋಣ. ಸೊ ಹಿಂಗೆಲ್ಲ ಗ್ರೇಟ್ ಮಾಡಿರೋದನ್ನು ಹಾಕಿ ಎಷ್ಟೊತ್ತಿಡಬೇಕು ಫ್ರೀಝರಲ್ಲಿ?
ಒಂದು ಹಾಫ್ ಆನ್ ಅವರ್ ಅಷ್ಟೆ.
ಫ್ರೀಝರಲ್ಲ, ಫ್ರಿಜ್ಜಲ್ಲಿ ಇಡಬೇಕು ಹಾಫ್ ಆನ್ ಅವರ್. ಚೆನ್ನಾಗಿ ಉದ್ರುಸು ಕೊಕೊನಟ್ಟು ಚೆನ್ನಾಗಿರುತ್ತೆ.
ಗೊತ್ತು. You don't tell me what to do.
ತಲೆ ಕುಟ್ಟ ಅಂದರೆ.
Yeah, finally it's done.
so ಇದನ್ನು ಫ್ರಿಜ್ಜಲ್ಲಿ ಇಡೋಣ.
Cut ಮಾಡು.
ಆಗಿದೆ. ಸೊ
ಸಿನ್
ಲುಕ್ಸ್ ಯಮ್, ನನ್ನ ಫೇವ್ರೆಟ್ ಆ್ಯಕ್ಚುಲಿ ಇದು.
ನೈಸ್, ರಫೆಲೋ ಟೇಸ್ಟೇ ಬರ್ತಾಯಿದೆ. ನೈಸ್.
ಏ, ಅದಕ್ಕೆ ನಾನು ಕುಕ್ಕಿಂಗ್ ಮಾಡಲ್ಲ ಗೈಸ್, ಅದಕ್ಕೆ ನಾನು ಮಾಡಲ್ಲ.
ಡೈಲಾಗ್ಗಳಲ್ಬೇಡ.
That's why.
Seriously, it's so good.
Thank you. ಮತ್ತೆ ಮತ್ತೆ ಕೇಳಬೇಡ.
ಆಯ್ತು, ಹೋಗೆಲ್ಲ ನಾನೇ ಮಾಡ್ಕೋತೀನಿ, ನಾನು ನೋಡಿದ್ದೆ.
ಕೈಯಲ್ಲಿ ಅದು ಬರೋದಿಲ್ಲ ಚಿಕ್ಕ.
ಓಕೆ.